ಹ್ಯಾಟ್ರಿಕ್ ಹೀರೋ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಹೇಗಿದ್ದಾರೆ? ಆರೋಗ್ಯವಾಗಿದ್ದಾರಾ? ಅವರ ಆರೋಗ್ಯಕ್ಕೆ ಏನು ತೊಂದರೆಯಾಗಿದೆ? ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ ಕನ್ನಡ ಚಿತ್ರರಂಗವನ್ನು ನಡೆಸುವಂತಹ ನಾಯಕತ್ವ ಇದ್ದಂತಹ ಫ್ಯಾಮಿಲಿ ಅಂತ ಏನು ಹೇಳ್ತಿದ್ವಿ, ದೊಡ್ಡ ಮನೆ ಅಂತ ಏನು ಹೇಳ್ತಿದ್ವಿ, ರಾಘಣ್ಣ ಅಂದರೆ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಹೆಲ್ತ್ ಅಪ್ಸೆಟ್ ಇದೆ, ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಅವರ ಅನಾರೋಗ್ಯ. ಇದರ ನಡುವೆ ಪುನೀತ್ ರಾಜ್ಕುಮಾರ್ 3 ವರ್ಷಗಳ ಹಿಂದೆ ಅಕಾಲಿಕವಾಗಿ ನಮ್ಮನ್ನೆಲ್ಲ ಅಗಲಿ ಹೋಗಿದ್ದು. ಈ ಒಂದು ನೋವಿನ ನಡುವೆ ದೊಡ್ಡ ಮನೆಗೆ ಯಾಕೆ ಸಂಕಷ್ಟಗಳು ಒಂದರ ನಂತರ ಮತ್ತೊಂದು, ಒಂದರ ನಂತರ ಮತ್ತೊಂದು ಅಂತ ಬರ್ತಾ ಇದ್ದಾವೆ? ಈಗ ಚಿಂತೆ ಪಡುವಂತಹ ವಿಷಯ ಏನಪ್ಪ ಅಂದರೆ ಶಿವರಾಜ್ ಕುಮಾರ್ ಅವರ ಆರೋಗ್ಯದಲ್ಲಿ ವ್ಯತ್ಯಯವಾಗಿದೆ ಅನ್ನುವಂಥದ್ದು. ಇದನ್ನು ಸ್ವತಃ ಶಿವರಾಜ್ ಕುಮಾರ್ ಅವರೇ ಬಾಯಿ ಬಿಟ್ಟು ಹೇಳಿದ್ದಾರೆ. ಹಾಗಾದರೆ ಶಿವರಾಜ್ ಕುಮಾರ್ ಆರೋಗ್ಯಕ್ಕೆ ಏನಾಗಿದೆ, ಏನು ಪ್ರಾಬ್ಲಮ್ ಇದೆ ಅನ್ನುವಂತಹ ಒಂದು ಕನ್ಸರ್ನ್, ಅಂದರೆ ಕಾಳಜಿ ಭರಿತವಾದಂಥ ಒಂದು ಸ್ಟೋರಿ ನಿಮ್ಮ ಮುಂದಿದೆ. ಏನಾಗಿದೆ ಶಿವರಾಜ್ ಕುಮಾರ್ ಅವರಿಗೆ ಅನ್ನೋದನ್ನು ನೋಡಿದಾಗ ಶಿವರಾಜ್ ಕುಮಾರ್ ಅವರಿಗೆ ಆರೋಗ್ಯದ ಸಮಸ್ಯೆಯಾಗಿದೆ. ಯಾವ ರೀತಿ ಸಮಸ್ಯೆಯಾಗಿದೆ? ಯಾಕೆ ಶಿವರಾಜ್ ಕುಮಾರ್ ಮೊದಲಂತೆ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿಲ್ಲ? ಯಾಕೆ ಶಿವರಾಜ್ ಕುಮಾರ್ ಶೂಟಿಂಗ್ನಲ್ಲಿ ಭಾಗವಹಿಸ್ತಾ ಇಲ್ಲ? ಯಾಕೆ ಶಿವರಾಜ್ ಕುಮಾರ್ ಹೊಸ ಚಿತ್ರಗಳನ್ನು ಒಪ್ಕೊಳ್ತಾ ಇಲ್ಲ? ಯಾಕೆ ಶಿವರಾಜ್ ಕುಮಾರ್ ಭೈರತಿ ರಣಗಲ್ ಪ್ರಮೋಷನ್ಗೆ ಭಾಗವಹಿಸ್ತಾ ಇಲ್ಲ? ಈ ಎಲ್ಲ ವಿಚಾರಗಳನ್ನು ಮುಂದಿಟ್ಟು ಏನಾಗಿದೆ ಶಿವಣ್ಣನಿಗೆ ಅಂತ ನೋಡಿದಾಗ ಕಂಡುಬಂದಿದ್ದು ಶಿವಣ್ಣನಿಗೆ ಮೂತ್ರಕೋಶದ ಕ್ಯಾನ್ಸರ್ ಇದೆ ಅನ್ನುವಂತಹ ಒಂದು ಶಾಕಿಂಗ್ ನ್ಯೂಸ್. ಹೌದು, ಶಿವಣ್ಣನವರಿಗೆ ಮೂತ್ರಕೋಶದ ಕ್ಯಾನ್ಸರ್ ತಗಲಿದೆ. ಇದರ ಒಂದು ಚಿಕಿತ್ಸೆ ನಡೀತಾ ಇದೆ. ಈಗ ಏನು ಒಂದು 2 ಕೋರ್ಸ್ ಆಗಿದೆ, ಇನ್ನೊಂದು 2 ಕೋರ್ಸ್ ಇದೆ, ನಾನು ಆದಷ್ಟು ಬೇಗನೆ ಆರಾಮಾಗ್ತೀನಿ ಅಂತ ಶಿವಣ್ಣ ಏನೋ ಹೇಳಿದ್ದಾರೆ. ಆದರೆ ಇಂತಹ ಒಂದು ಕಾಯಿಲೆ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಗೆ ಯಾಕೆ ಈ ರೀತಿಯ ಒಂದರ ನಂತರ ಮತ್ತೊಂದು ತೊಂದರೆಗಳು ರಾಜ್ಕುಮಾರ್ ಅವರ ಫ್ಯಾಮಿಲಿಗೆ ಬರ್ತಾ ಇದ್ದಾವೆ, ದೊಡ್ಡ ಮನೆಗೆ ಬರಸಿಡಿಲಿನಂತೆ ಬಂದು ಅಪ್ಪಳಿಸ್ತಾ ಇದ್ದಾವೆ ಅನ್ನುವಂಥದ್ದು ಡಾಕ್ಟರ್ ರಾಜ್ಕುಮಾರ್ ಅಲ್ಲದೆ ಶಿವಣ್ಣನ ಅಭಿಮಾನಿಗಳಲ್ಲೂ ಆತಂಕ ಉಂಟಾಗುವಂತೆ ಮಾಡಿದೆ. ಈ ರೀತಿ ಆದಾಗ ಮುಂದೆ ಯಾವ ರೀತಿಯ ಚಿಕಿತ್ಸೆಯನ್ನು ಶಿವಣ್ಣನವರು ತಗೊಳ್ತಾರೆ? ಶಿವಣ್ಣನವರಿಗೆ ತಗುಲಿರುವಂತಹ ಈ ಒಂದು ವೈರಸ್, ಇವರ ಒಂದು ಫ್ಯಾಮಿಲಿ ಹಿಸ್ಟರಿಯನ್ನು ಗಮನಿಸಿದಾಗ ಇವರ ತಾಯಿಯವ್ರಿಗೂ ಕ್ಯಾನ್ಸರ್ನ ಒಂದು ಸೋಂಕಿತ್ತು. ಇವರ ತಾಯಿ ಪಾರ್ವತಮ್ಮನವರು ಕೂಡ ಕ್ಯಾನ್ಸರ್ಗೆ ಬಲಿಯಾಗಿದ್ದರು, ಎಲ್ರಿಗೂ ತಿಳಿದಿರುವಂತಹ ವಿಚಾರ. ಅನಾರೋಗ್ಯಕ್ಕೆ ಬಲಿಯಾಗಿ ಪಾರ್ವತಮ್ಮನವರು ನಿಧನರಾಗಿದ್ದರು, ಇದು ಗೊತ್ತಿರುವಂಥ ವಿಚಾರ. ಹೀಗಿದ್ದಾಗ ಈಗ ಶಿವಣ್ಣನವ್ರಿಗೂ ಕೂಡ ಮೂತ್ರಕೋಶದ ಕ್ಯಾನ್ಸರ್ ಇದೆ ಅನ್ನುವಂತಹ ಅಂಶ ಬಯಲಾಗಿದೆ. ಅಧಿಕೃತವಾಗಿ ಯಾರೂ ಕೂಡ ಈ ಸುದ್ದಿಯನ್ನು ಕನ್ಫರ್ಮ್ ಮಾಡಿಲ್ಲ. ಆದರೆ ಮೂಲಗಳ ಪ್ರಕಾರ ಶಿವಣ್ಣನವರಿಗೆ ಇರುವಂತಹ ಅನಾರೋಗ್ಯದ ಗುಟ್ಟು ಅಥವಾ ಅನಾರೋಗ್ಯದ ತೊಂದರೆ ಏನಪ್ಪ ಅಂದರೆ ಅದು ಮೂತ್ರಕೋಶದ ಕ್ಯಾನ್ಸರ್ ಅನ್ನುವಂಥದ್ದು. ಈ ಕ್ಯಾನ್ಸರ್ಗೆ ಶಿವಣ್ಣ ಅಮೇರಿಕಾದಲ್ಲಿ 1 ತಿಂಗಳು ಚಿಕಿತ್ಸೆಯನ್ನು ಪಡಿತಾರಂತೆ, ಅದನ್ನು ಶಿವಣ್ಣನವರೇ ಕನ್ಫರ್ಮ್ ಮಾಡಿದ್ದಾರೆ. ಈ ಒಂದು ಚಿಕಿತ್ಸೆ ಡಿಸೆಂಬರ್ 8ರಿಂದ ಜನವರಿ 8ವರೆಗೂ ಪ್ರಾಬಬ್ಲಿ ನಡಿಬೋದು. ಅದರ ನಂತರ ನಾನು ಮತ್ತೆ ಪುಟಿದೆದ್ದು ಬರ್ತೀನಿ ಅಂತ ಶಿವಣ್ಣ ಹೇಳ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ ಪಾರ್ವತಮ್ಮನವ್ರಿಗೆ ಕ್ಯಾನ್ಸರ್ನ ಒಂದು ಸೋಂಕು ಅನ್ನೋದೇನಿದೆ ಅದು ಪಾರ್ವತಮ್ಮನವ್ರನ್ನ ಬಲಿ ತೆಗೆದುಕೊಳ್ತು. ಅದಾದ ಮೇಲೆ ರಾಘವೇಂದ್ರ ರಾಜ್ಕುಮಾರ್ ಅವರು ಪಾರ್ಶ್ವವಾಯು ಅಟ್ಯಾಕ್ ಆಗಿ ಅವರು ಕೂಡ ಚಿತ್ರರಂಗದಿಂದ, ನಟನೆಯಿಂದ ತುಂಬ ದೂರದಲ್ಲೇ ಇದ್ದಾರೆ. ಅವರ ಮಕ್ಕಳ ಸಿನಿಮಾಗಳನ್ನು ನಿರ್ಮಾಣ ಮಾಡ್ತಿದ್ದಾರೆ ಅವರ ಸಂಸ್ಥೆಯಲ್ಲಿ ಬಿಟ್ಟರೆ ಚಿತ್ರರಂಗದಿಂದ ರಾಘಣ್ಣ ದೂರಾಗಿದ್ದಾರೆ. ಕರುನಾಡ ಜನರ ಜನಮಾನಸದಲ್ಲಿ ಅಚ್ಚಳಿಯದಂತೆ ಹೆಸರು ಒತ್ತಿ ಮುನ್ನುಗ್ಗುತ್ತಾ ಇದ್ದಂತಹ ರಾಜಕುಮಾರ ಪುನೀತ್ ರಾಜ್ಕುಮಾರ್ ಅವರು ಕೂಡ 3 ವರ್ಷಗಳ ಹಿಂದೆ ಹೃದಯಾಘಾತಕ್ಕೆ ಬಲಿಯಾಗಿ ಅಗಲಿದ್ದಾರೆ. ಈ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಶಿವಣ್ಣನವರಿಗೆ ಈ ರೀತಿಯ ಒಂದು ಕಾಯಿಲೆ ಬರಸಿಡಿಲಿನಂತೆ ಬಂದೆರಗಿದೆ. ಅಭಿಮಾನಿಗಳು ನೀವು ಯಾರೂ ಕೂಡ ನನ್ನ ಬಗ್ಗೆ ಯೋಚನೆ ಮಾಡಬೇಡಿ, ನಾನು ಆರಾಮಾಗಿದ್ದೀನಿ, ನಾನು ಚಿಕಿತ್ಸೆ ತಗೋತಾ ಇದ್ದೀನಿ, ನಾನು ಆರಾಮಾಗ್ತೀನಿ, ನಿಮ್ಮೆಲ್ಲರ ಎದುರಿಗೆ ಮತ್ತೆ ಬರ್ತೀನಿ, ಮತ್ತೆ ನಿಮ್ಮ ಹ್ಯಾಟ್ರಿಕ್ ಹೀರೋ ನಿಮ್ಮ ಎದುರಿಗೆ ಬರ್ತಾರೆ ಅನ್ನುವಂಥ ಭರವಸೆಯನ್ನು ಶಿವಣ್ಣನವರು ಹೇಳಿದ್ದಾರೆ. ಈಗ ಶಿವಣ್ಣನವರ ಆರೈಕೆಗಾಗಿ ಹೋಮ, ಹವನ, ಪೂಜೆ, ಪುನಸ್ಕಾರಗಳೆಲ್ಲವೂ ನಡೀತಾ ಇದ್ದಾವೆ. ಅವರ ಅಭಿಮಾನಿಗಳು ಕಂಡು ಕಂಡ ದೇವರಿಗೆ ಕೈ ಮುಗಿತಾ ಇದ್ದಾರೆ, ಶಿವಣ್ಣನವ್ರಿಗೆ ಏನೂ ತೊಂದರೆ ಆಗದೇ ಇರಲಿ, ಶಿವಣ್ಣನವರು ಆದಷ್ಟು ಬೇಗನೆ ಗುಣಮುಖರಾಗಲಿ ಅಂತ. ಹಾಗೆಯೇ ಶಿವಣ್ಣ ಗೆಟ್ ವೆಲ್ ಸೂನ್ ಅನ್ನುವಂಥದ್ದು ನಮ್ಮದು ಒಂದು ಹಾರೈಕೆ ಕೂಡ.